ಕುದಿಯುತ್ತಿರುವ ಎಣ್ಣೆಗೆ ಮೊಟ್ಟೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಿಮ್ಮ ಹತ್ರ ಯಾವ ಶಾಂಪೂ ಸ್ವಲ್ಪ ಹಾಕಿ, ಒಂದು ಕಾಲು ಚಮಚದಷ್ಟು ಶಾಂಪೂ, ನಾನು ಕ್ಲಿನಿಕ್ ಪ್ಲಸ್ ಶಾಂಪೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ನಿಮ್ಮ ಹತ್ರ ಪೇಪರ್ ಇರೋದನ್ನು ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಈ ಶಾಂಪೂ ನೀರೊಳಗೆ ಹಾಕ್ಕೊಳ್ಳೋಣ. ಈ ಒಂದು ಲಿಕ್ವಿಡ್ ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕೈಯಿಂದ ಈ ರೀತಿ ಚೆನ್ನಾಗಿ ನೆನೆಸ್ತಾ ಇದ್ದೀನಿ ಪೇಪರ್ ಪೀಸ್ನ. ಡೈಲಿ ಅಡುಗೆಗಳು, ತಿಂಡಿಗಳು ಅಥವಾ ಎಣ್ಣೆ ಏನಾದ್ರು ಐಟಮ್ ಕರೆದಾಗ ಆಗಿರ್ಬೋದು, ಈ ರೀತಿ ಜಿಡ್ಡಾಗ್ಬಿಡುತ್ತೆ ಸ್ಟವ್. ತಕ್ಷಣದಲ್ಲಿ ಅಯ್ಯೋ ಯಾರಪ್ಪ ಇದನ್ನು ಕ್ಲೀನ್ ಮಾಡೋರು ಅನಿಸುತ್ತೆ. ಅವಾಗ ಈ ಐಡಿಯಾ ಮಾಡ್ಬೋದು. ನೋಡಿ, ಪೇಪರ್ ಪೀಸನ್ನು ಈ ಶಾಂಪೂ ಜೊತೆಗೆ ನೆನೆಸಿರೋದನ್ನ ಇದೇ ರೀತಿ ಅಲ್ಲಲ್ಲೇ ಒಂದೊಂದೇ ಪೀಸ್ ಹಾಕಿ ಈ ರೀತಿ ಒಂದು ರೌಂಡ್ ಎಳ್ಕೊಂಬಿಡಿ ಕೈಯಿಂದ. ತುಂಬ ಚೆನ್ನಾಗಿ ನೀಟಾಗುತ್ತೆ. ಒಂದೇ ಸಲ ಒಂದು ಬಟ್ಟೆಯಲ್ಲಿ ನೀವು ಕ್ಲೀನ್ ಮಾಡೋಕ್ಕೋದ್ರೆ ಬಟ್ಟೆ ಕೂಡ ನೀವು ಕ್ಲೀನ್ ಮಾಡಬೇಕಾಗತ್ತೆ. ಈ ಥರ ಪೇಪರ್ ಪೀಸಸ್ ಇದ್ದರೆ ಸ್ವಲ್ಪ ಶಾಂಪೂ ಅಥವಾ ಯಾವುದೇ ಒಂದು ಲಿಕ್ವಿಡ್ ಇದ್ದರೂ ಪರವಾಗಿಲ್ಲ, ಈ ರೀತಿ ಒಂದು ರೌಂಡ್ ಕ್ಲೀನ್ ಮಾಡಿ ನಂತರ ನೀವು ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ತುಂಬ ಚೆನ್ನಾಗಿ ಒಂದೇ ಒಂದು ನಿಮಿಷದಲ್ಲಿ ಗ್ಯಾಸ್ ಸ್ಟವ್ ಕ್ಲೀನ್ ಆಗುತ್ತೆ. ಅಯ್ಯೋ ಯಾರಪ್ಪ ಕ್ಲೀನ್ ಮಾಡೋರು ಅನ್ಕೊತೀರಾ? ಈ ಐಡಿಯಾ ಯೂಸ್ ಮಾಡಿ, ಗ್ಯಾಸ್ ಸ್ಟವ್ ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಬನ್ನಿ, ಇವಾಗ ನೆಕ್ಸ್ಟ್ ಆಗಿರುವ ಟಿಪ್ಸ್ ಜೊತೆಗೆ ಈ ಒಂದು ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ 2 ಮೊಟ್ಟೆ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಮಕ್ಕಳು ಮೊಟ್ಟೆ ರೆಸಿಪಿ ಏನಾದರೂ ಹೊಸದಾಗಿ ತಿನ್ನಬೇಕು ಅಂದರೆ ಈ ಒಂದು ಐಡಿಯಾನ ನೀವು ಮಾಡ್ಬೋದು. 2 ಮೊಟ್ಟೆ ಬೇಯಿಸಿ ಈ ರೀತಿ ತುರ್ಕೋತಾ ಇದ್ದೀನಿ ಮೊಟ್ಟೆನ. ನೋಡಿ, ಈಗ ಮೊಟ್ಟೆ ಈ ರೀತಿ ತುರಿದೆ ಸಾಕಾಗುತ್ತೆ. ಈಗ ಈ ತುರಿನ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಕೆಲವೊಂದು ಮಿಕ್ಸನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಮೊದಲಿಗೆ ಮೊಟ್ಟೆ ತುರಿನ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಕ್ಯಾರೆಟು ಮತ್ತು ಎಲೆಕೋಸನ್ನ ತುರಿದು ರಸ ತೆಗೆದಿರೋದು ಒಂದೊಂದು ಬೌಲ್ ಹಾಕ್ತಾಯಿದ್ದೀನಿ. ರಸ ತೆಗೆದು ಹಾಕಿದರೆ ಈ ಒಂದು ಮಾಡುವ ಒಂದು ರೆಸಿಪಿ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರ್ಧ ಚಮಚದಷ್ಟು ಕಾಳುಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸ್ಪೂನಿಂದ ಮಿಕ್ಸ್ ಮಾಡೋದಕ್ಕಿಂತ ಕೈಯಿಂದ ಮಿಕ್ಸ್ ಮಾಡಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ.
ನಾವು ಕೈಯಿಂದಾದರೂ ಹಗುರವಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಮೊಟ್ಟೆ ಮಿಕ್ಸ್ ಇದೆಯಲ್ಲ ಅದು ಪೇಸ್ಟ್ ಥರ ಆದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಹಾಗೆ ಉದುರುದ್ರಾಗೆ ಇರಬೇಕು. ನಿಧಾನವಾಗಿ ಕೈಯಿಂದ ನಾವು ಕಲಿಸ್ಕೊಳ್ಬೇಕು. ಇವಾಗ ಕಲಸಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು ಗೋಧಿ ಹಿಟ್ಟನ್ನು. ನಾನು ಸ್ವಲ್ಪ ಮೈದಾ, ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಸಾಫ್ಟಾಗಿ ಕಲಸಿಟ್ಕೊಂಡಿದ್ದೀನಿ. ಈಗ ದೊಡ್ಡ ದೊಡ್ಡದಾಗಿರುವ ಉಳ್ಳೆಯನ್ನು ತಕ್ಕೊಳ್ಳೋಣ. ಅಂದರೆ ದೊಡ್ಡ ದೊಡ್ಡದಾಗಿರುವ ಉಂಡೆ ರೆಡಿ ಮಾಡಿಕೊಂಡು ಈಗ ದೊಡ್ಡದಾಗಿರುವ ಒಂದು ಚಪಾತಿ ರೆಡಿ ಮಾಡ್ಕೊಳ್ಳೋಣ. ಮೊಟ್ಟೆ ಮಿಕ್ಸ್ ರೆಡಿ ಇದ್ದರೆ ಚಪಾತಿ ಹಿಟ್ಟಂತೂ ಕಲಸೋದು ತಡನೇ ಆಗೋದಿಲ್ಲ. ಬೇಗ ಬೇಗ ಈ ಒಂದು ರೆಸಿಪಿನ ಮಾಡ್ಕೊಳ್ಬೋದು. ಸಖತ್ತಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಅಗಲವಾಗಿ ಚಪಾತಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಚಾಕು ತಗೊಳ್ಳಿ. ಚಾಕುದಿಂದ ಈ ರೀತಿ ಅರ್ಧ ಬರೋ ಹಾಗೆ ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಈ ಅರ್ಧದಲ್ಲಿ ಒಂದು ಸಮೋಸ ಟೈಪ್ ರೆಡಿ ಆಗುತ್ತೆ ನೋಡಿ. ಈಗ ಇದನ್ನು ಸೈಡ್ ಸೈಡು ಈ ರೀತಿ ಕಟ್ ಮಾಡ್ಕೊಂಡ್ಬಿಡೋಣ. ಅಂದರೆ ಜಾಯಿಂಟ್ ಆಗಿಬಿಡುತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ. ಇದರೊಳಗಡೆ ಈ ಎಲೆ ಒಳಗಡೆ ನಾನು ಮಾಡಿರುವ ಸ್ಟಫಿಂಗನ್ನು ಹಾಕ್ತಾಯಿದ್ದೀನಿ ನೋಡಿ. ಇದು ಆರೋಗ್ಯಕರವಾದ ಸಮೋಸ ಅಂತಲೇ ಹೇಳ್ಬೋದು. ನಾವು ತೊಗೊಂಡಿರೋ ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದು, ಹಾಗೆ ಮನೆಯಲ್ಲೇ ಫ್ರೆಶ್ ಆಗಿ ಮಾಡುವಂಥದ್ದು. ಹೊರಗಡೆಯಿಂದ ನೀವು ಸಮೋಸಗಳನ್ನು ತಿಂದು ಮಾಡ್ಕೊಂಡು ತಿನ್ನೋದು ಬದಲು ಈ ರೀತಿಯಾಗಿ ಮನೆಯಲ್ಲೇ ಚಪಾತಿ ಹಿಟ್ಟಲ್ಲಿ ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದು ಇನ್ನೊಂದು ಡಿಸೈನ್ನ ಮಾಡ್ಬೋದು. ಈ ಸೈಡ್ ಕೂಡ ಅದೇ ರೀತಿಯಾಗಿ ಚಾಕುದಲ್ಲಿ ಕಟ್ ಮಾಡಿಕೊಂಡ್ರೆ ಸಖತ್ತಾಗಿರುವ ಡಿಸೈನ್ ರೆಡಿ ಆಗುತ್ತೆ. ಇದು ಕರ್ದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಂದೆ ನೋಡ್ತಾ ಹೋಗಿ. ಇದನ್ನು ಅದೇ ರೀತಿಯಾಗಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೈಡೆಲ್ಲ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಜಾಯಿಂಟ್ ಆಗಿಬಿಡುತ್ತೆ. ಈ ರೀತಿ ಪ್ರೆಸ್ ಮಾಡಿಕೊಂಡು ನಂತರ ಈ ಚಾಕುದಲ್ಲಿ ಕಟ್ ಮಾಡ್ಕೊಳ್ಬೇಕು. ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಹರಿದೋಗಲ್ಲ. ಈ ಸ್ಟಫಿಂಗ್ ನೀಟಾಗಿ ಕುತ್ಕೊಳ್ಳುತ್ತೆ. ಒಂದೆರಡು ಸ್ಪೂನಿನಷ್ಟು ಇದರೊಳಗಡೆ ಹಾಕಿ ನೀವು ದೊಡ್ಡದಾದರೂ ಮಾಡ್ಕೊಳ್ಬೋದು, ಇನ್ನೂ ಚಿಕ್ಕ ಚಿಕ್ಕದಾಗಿ ಚಪಾತಿಗಳನ್ನು ರೆಡಿ ಮಾಡಿಕೊಂಡ್ರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಿಮಗೆ ಸಮೋಸ ಸೈಜಲ್ಲಿ ಬೇಕಂದರೆ ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕು. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ವಾ? ಮನೆಯಲ್ಲೇ ಆರೋಗ್ಯಕರವಾದ ಸಮೋಸ ರೆಡಿ ಮಾಡ್ಬೋದು. ನೋಡಿ, ಯಾವ ಶೇಪ್ ಆದರೂ ತಗೊಬೋದು ನೀವು. ಇದರಲ್ಲೇ ನೀವು ಡಬಲ್ ಫೋಲ್ಡಲ್ಲಿ ಚಪಾತಿ ವರ್ಕೊಂಡು ನೀವು ಮಾಡಿದ್ರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸಿಂಗಲ್ ಆದರೂ ಮಾಡ್ಕೊಳ್ಬೋದು. ಇದೆಲ್ಲ ರೆಡಿ ಆಯಿತು. ಬಿಸಿ ಬಿಸಿ ಎಣ್ಣೆನ ಮೊದಲೇ ಕಾಯ್ಸೋಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾಯ್ತಾ ಇದೆ ಇವಾಗ. ಈಗ ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಇದು ಸ್ವಲ್ಪ ರೋಸ್ಟಾಗಿ ಕರ್ಕೊಳ್ಬೇಕಾಗುತ್ತೆ, ಮೀಡಿಯಮ್ ಫ್ಲೇಮಲ್ಲಿಟ್ಟು. ಈಗ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಕಾದಿರುವ ಎಣ್ಣೆಯಲ್ಲಿ ನಾನಿವಾಗ ಸಮೋಸವನ್ನು ಹಾಕ್ತಾಯಿದ್ದೀನಿ.
ಸಮೋಸ ಸೇಮ್ ಶೇಪೇ ಬರಬೇಕಾಗಿಲ್ಲ, ಆರೋಗ್ಯವಾಗಿರೋದೇ ಇದೇ ರೀತಿ ನಾವೇ ಮನೆಯಲ್ಲಿ ಮಾಡಿ ನೋಡಿ. ಯಾವುದೂ ಕೂಡ ಯೂಸ್ ಮಾಡಿಲ್ಲ, ಯಾವ ಮೈದಾ ಕೂಡ ಯೂಸ್ ಮಾಡಿಲ್ಲ ಇದಕ್ಕೆ, ಗೋಧಿ ಹಿಟ್ಟಲ್ಲೇ ಮಾಡಿರೋದಿದು. ಇವಾಗ ಒಂದು ರೆಡಿ ಆಯಿತು. ಈ ಒಂದು ಬ್ಯಾಚಲ್ಲಿ ಎರಡು ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಇದ್ದರೆ ಎರಡೆರಡು ಮಾಡ್ಬೋದು, ಸ್ವಲ್ಪ ದೊಡ್ಡಕ್ಕಿದ್ರೆ ಒಂದೇ ಕರ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಡಿಫ್ರೆಂಟ್ ಆಗಿರೋದು. ಅವಾಗವಾಗ ಮಕ್ಕಳಿಗೆ ಈ ರೀತಿ ಮಾಡಿಕೊಡ್ತಾಯಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎಣ್ಣೆಲಿ ಕರೆದಿರೋದೇನಾದರೂ ನಿಮಗೆ ಆರೋಗ್ಯ ಹಾಳಾಗುತ್ತೆ ಅನ್ನೋದಾದರೆ ನೀವು ಇದನ್ನು ಹಬೆಲ್ ಕೂಡ ಮಾಡ್ಕೊಳ್ಬೋದು. ಇನ್ನೂ ಸಣ್ಣ ಸಣ್ಣದಾಗಿ ಈ ಒಂದು ಸಮೋಸ ಟೈಪ್ ಮಾಡಿ ಹಬೆ ಕೂಡ ಬೇಯಿಸ್ಕೊಳ್ಬೋದು ನೀವು, ಅದು ಚೆನ್ನಾಗಿರುತ್ತೆ. ಈಗ ಇದೇ ಥರ ನಾನು ಮಾಡ್ಕೊಂಡಿರುವ ಎಲ್ಲ ಸಮೋಸವನ್ನು ಈ ರೀತಿ ಕರ್ಕೊಳ್ತಾ ಇದ್ದೀನಿ. ಎರಡೇ ಮೊಟ್ಟೆಯಲ್ಲಿ ಒಂದು ಒಳ್ಳೆ ಸ್ನ್ಯಾಕ್ಸು, ರುಚಿಕರವಾದ ಸ್ನ್ಯಾಕ್ಸು, ಒಂದು ಟೊಮೆಟೊ ಸಾಸ್ ಇದ್ದರೆ ಸಾಕು, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಇವಾಗ ನೋಡಿ, ನಾವು ಮಾಡಿರುವ ಡಿಫ್ರೆಂಟ್ ರುಚಿಯಲ್ಲಿ ಸಮೋಸ ರೆಡಿ ಆಯಿತು. ಗರಿಗರಿಯಾಗಿ ಬಿಸಿ ಬಿಸಿಯಾಗಿರುವನೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಹೋಟೆಲಲ್ಲಿ ಕೂಡ ಈ ರುಚಿ ಸಿಗೋದಿಲ್ಲ. ಮತ್ತು ಹೋಟೆಲ್ಗಿಂತ ಆರೋಗ್ಯಕರವಾಗಿ ನಾವು ಇವತ್ತು ಸಮೋಸವನ್ನು ರೆಡಿ ಮಾಡಿದ್ದೀವಿ. ಮನೆಯಲ್ಲೇ ಡಿಸೈನ್ ಮಾಡಿದ್ದೀವಿ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೀವು ನಿಮ್ಮ ಮಕ್ಕಳಿಗೆ ಒಮ್ಮೆ ಈ ಒಂದು ರೀತಿ ಸ್ಟಫಿಂಗ್ ರೆಡಿ ಮಾಡಿಕೊಂಡು ಸಮೋಸವನ್ನು ರೆಡಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಟೊಮೆಟೊ ಸಾಸ್ ಜೊತೆಗೆ ಮಾಡಿದ್ದೆ. ಇದು ಸ್ಯಾಟರ್ಡೆ ಮಾಡಿರುವ ರೆಸಿಪಿ ಆಗಿತ್ತು. ಅವತ್ತು ಒಂದೆರಡು ರೆಸಿಪಿ ಮಾಡಿದ್ದೆ. ಮೋಮೋಸ್ ಕೂಡ ಮಾಡಿದ್ದೆ, ಹಾಗೆ ಪುದೀನ ಚಟ್ನಿ ಎಲ್ಲ ಮಾಡಿದ್ದೆ ಮಕ್ಕಳಿಗೆ. ತುಂಬ ಇಷ್ಟಪಟ್ಟು ಮಕ್ಕಳು ಕೂಡ ತಿಂದರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.